ಮಳೆ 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 ಒಲವಿನ ಸುರಿಮಳೆ, ಮಳೆ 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 ಕನಸಿನ ಸುರಿಮಳೆ, ಮನ ಹರೆಯದ ನದಿಯಾಗಿದೆ, ಓ ತನು ಬದುಕಿನ ಕಡಲಾಗಿದೆ.
ಬಾಡಿ ಹೋಗಿದ್ದ ರೈತರ ಮುಖದಲ್ಲಿ ಮಂದಹಾಸದ ಒನಲು. ಸದಾ ಮೋಡವನ್ನೇ ನೋಡುತ್ತಾ ಕೂತಿದ್ದ ರೈತರಿಗೆ ಇದ್ದಕ್ಕಿದ್ದಂತೆ ಮಳೆ ಬಂದರೆ ಹೇಗಿರಬೇಡ,
ಮಾಯದಂಥ ಮಳೆ ಬಂತಣ್ಣ ಮದಗದ ಕೆರೆಗೆ, ಮಾಯದಂಥ ಮಳೆ ಬಂತಣ್ಣ ಮದಗದ ಕೆರೆಗೆ, ಅಂಗೈಯಗಲ ಮೋಡ ನಾಡಿ ಭೂಮಿ ತುಗದ ಗಾಳಿ ಬೀಸಿ.
ಆ ಸಂಭ್ರಮಕ್ಕೆ ಪರಿಯೇ ಇಲ್ಲ. ಹೌದು, ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರದಲ್ಲಿ ಅಂಥ ವಾತಾವರಣ ನಿರ್ಮಾಣವಾಗಿದೆ. ವರ್ಷದ ಆರಂಭದಲ್ಲಿ ಮಳೆರಾಯನ ಕಣ್ಣ ಮುಚ್ಚಾಲೆಯಿಂದ ರೈತರು ಬಳಲಿದ್ದರು. ಜೂನ್ ಕೊನೆಯ ವಾರದಲ್ಲಿ ಸ್ವಲ್ಪ ಮಳೆ ಬಂದ ಕಾರಣ ಮುಂದೆಯೂ ಮಳೆ ಬರಬಹುದು ಎಂದು ನಂಬಿಕೊಂಡಿದ್ದ ರೈತರು ತಮ್ಮ ಹೊಲಗಳಿಗೆ ಬಿತ್ತನೆ ಕಾರ್ಯವನ್ನು ಮಾಡಿದ್ದರು. ಆ ನಂತರ ಮಳೆಯೇ ಇಲ್ಲದೆ ಬೆಳೆಗಳು ಒಣಗುತ್ತಿದ್ದವು. ಇದರಿಂದ ಸಾಲ ಸೂಲ ಮಾಡಿ ಬಿತ್ತಿದ್ದರಿಂದ ರೈತರು ಮುಗಿಲು ನೋಡುತ್ತಾ ಆತಂಕದಲ್ಲೇ ಕೂತಿದ್ದರು. ಇಂಥ ಹೊತ್ತಿನಲ್ಲಿ ಅಸ್ಲೆ ಮಳೆರಾಯ ರೈತರ ಆತಂಕವನ್ನು ದೂರ ಮಾಡಿದೆ. ಗುಡುಗು ಸಿಡಿಲಿನೊಂದಿಗೆ ಆರ್ಭಟಿಸಿದ ಮಳೆರಾಯ ಎಲ್ಲರ ಮುಖದಲ್ಲೂ ನಗು ಮೂಡಿಸಿದೆ. ಈ ಹೊತ್ತಿನಲ್ಲಿಯೇ ಮನೆಗೆ ತೆರಳುತ್ತಿದ್ದ ಹಸುಗಳು ನೆನೆದು ಕುಣಿದಾಡಿದವು. ಜನರು ಕೂಡ ಮಳೆಯಲ್ಲಿಯೇ ಛತ್ರಿ ಹಿಡಿದು ಸಂಭ್ರಮದಿಂದ ಓಡಾಟದ ದೃಶ್ಯ ಈ ಸಂಭ್ರಮಕ್ಕೆ ಕಾರಣವಾಗಿತ್ತು. ಇದೇ ಸಂದರ್ಭದಲ್ಲಿ ಪೋಲಿಯೋ ತಗಲಿದ ಮೂಕ ಪ್ರಾಣಿ ನಾಯಿ ಮಳೆಯಿಂದ ತಪ್ಪಿಸಿಕೊಳ್ಳಲು ಸುರಕ್ಷಿತ ಸ್ಥಳಕ್ಕೆ ಸಾಗುತ್ತಿರುವ ದೃಶ್ಯವೂ ಕೂಡ ಎಲ್ಲರ ಗಮನ ಸೆಳೆಯಿತು. ಈ ರೀತಿಯ ಮಳೆ ಬಂದಿದ್ದರಿಂದ ರೈತ ಬಾಂಧವರಲ್ಲಿ ಬಾಡಿ ಹೋದ ಮನಸ್ಸಿನಲ್ಲಿ ಕೃಷಿ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಮತ್ತೆ ಉತ್ಸಾಹ ತಂದಿದೆ. ಯುವ ಪ್ರಗತಿಪರ ರೈತ ಅರುಣ್ ಕುಮಾರ್ ಸಂಭ್ರಮವನ್ನು ಜೆಟಿವಿಯೊಂದಿಗೆ ಹಂಚಿಕೊಂಡರು.
ಪ್ರಾರಂಭದಲ್ಲಿ ನಾವು ಬೀಜವನ್ನು ಬಿತ್ತನೆ ಮಾಡಿದ್ದು. ಮಳೆ ಅಭಾವದಿಂದ ಬಿತ್ತನೆ ಬೀಜ ಹಾಗೇ ಎಲ್ಲ ನೆಲದಲ್ಲಿ ತೇವಾಂಶ ಇಲ್ದಲೆ ಒಣಗೋಗಿದ್ದು. ನಿನ್ನೆ.
ಒಟ್ಟಾರೆಯಾಗಿ ಈ ಬಾರಿ ಮಳೆ ಉತ್ತಮವಾಗಿ ಬಂದಿದ್ದರಿಂದ ರೈತರಲ್ಲಿ ಒಂದು ರೀತಿಯ ಸಂಚಲನವನ್ನು ಮೂಡಿಸಿ ಕೃಷಿ ಚಟುವಟಿಕೆಯಲ್ಲಿ ಮತ್ತೆ ಉತ್ಸಾಹದಿಂದ ಭಾಗವಹಿಸುವಂತೆ ಮಾಡಿದೆ. Jtv news.